ಎಂಇಎಸ್ ನಿಷೇಧಿಸಬೇಕೆಂದು ಆಗ್ರಹಿಸಿ ಕನ್ನಡ ಹೋರಾಟಗಾರ Vatal Nagaraj ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದಾಗ ಪೊಲೀಸರು ಅವರನ್ನು ಬಂಧಿಸಿದ ಘಟನೆ ಗುರುವಾರ ನಡೆದಿದೆ.
ಈ ತರ ನೋಡ್ರಿ, ನೀವು ಹುಟ್ಟಕ್ಕೂ ಮುಂಚೆ ಚಳವಳಿ ಮಾಡಿದ್ದೀನಿ, ಗೊತ್ತಾಯ್ತಾ? ಅದ್ರ ಬಗ್ಗೆ ನೀವು ಚಿಂತೆ ಮಾಡಕ್ ಹೋಗ್ಬೇಡಿ. ನೀವ್ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀರಿ? ಅಯ್ಯೋ, ನನ್ ಕಾಳಜಿ ನಾನು ನೋಡ್ಕೊಂಡೆ ಬದುಕಿದ್ದೀನಿ, ನೀವೇನ್ ನೋಡ್ಕೊಳ್ಳೋದು ಬೇಡ. ಒಂದು, ನೀವ್ ಯಾಕೆ ನನ್ ಬಂಧನ ಮಾಡ್ತಾ ಇದ್ದೀರಿ? ಅರೆ ಹೇಳ್ರಿ, ಕಾರಣ ಏನು? ಯಾಕೆ? ಏನು ಯಾತಕ್ಕೆ ಅವಕಾಶ ಕೊಡಲ್ಲ? ಮುತ್ತಿಗೆ ಇರ್ರಿ, ನಾವು ಮುತ್ತಿಗೆ ಅಂತಂದ್ರೆ ಇನ್ನೂ ಮಾಡೇ ಇಲ್ವಲ್ಲ.
ಬೆಳಗಾವಿ ಗಡಿ ಭಾಗದಲ್ಲಿ ಪದೇ ಪದೇ ಪುಂಡಾಟ ನಡೆಸುತ್ತಿರುವ ಎಂಇಎಸ್ ಸಂಘಟನೆಯನ್ನು ನಿಷೇಧ ಮಾಡಬೇಕು, ಕನ್ನಡಿಗರಿಗೆ ರಕ್ಷಣೆ ನೀಡಬೇಕೆಂದು ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದಾಗ ಮಾರ್ಕೆಟ್ ಪೊಲೀಸರು Vatal Nagaraj ಅವರನ್ನ ಬಂಧಿಸಿದ್ರು. ಇದಕ್ಕೂ ಮುನ್ನ ಪತ್ರಕರ್ತರೊಂದಿಗೆ ಮಾತನಾಡಿದ Vatal Nagaraj, ಏಪ್ರಿಲ್ 26ರಂದು ಸಮಗ್ರ ರಾಜ್ಯದ ಬೇಡಿಕೆ ಮಂಡಿಸಿ ರಾಜ್ಯಾದ್ಯಂತ ಕೋಟಿ ಕೋಟಿ ಈಡುಗಾಯಿ ಒಡೆಯುವ ಚಳುವಳಿ, ದೇವಸ್ಥಾನ, ಮಸೀದಿ, ಮಂದಿರದಲ್ಲಿ ವಿನೂತನ ಚಳುವಳಿ ನಡೆಸಲಾಗುತ್ತಿದೆ ಎಂದರು. ಬೆಳಗಾವಿ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಚಳುವಳಿ ಮಾಡಿದ್ದೇವೆ, ಎಂಇಎಸ್ ನಿಷೇಧವಾಗಬೇಕು, ಬರೀ ಬುರುಡೆ ಬಿಡೋದು ಬೇಡ. ಬೊಮ್ಮಾಯಿ, ಯಡಿಯೂರಪ್ಪ, ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ ಎಂಇಎಸ್ ನಿಷೇಧ ಮಾಡುವುದಾಗಿ ಹೇಳಿದ್ರು, ಆದರೆ ಮಾಡಲಿಲ್ಲ. ಎಂಇಎಸ್ ಸಂಘಟನೆ ದಾಂಧಲೆ, ಕರಾಳ ದಿನಾಚರಣೆ, ಕನ್ನಡಿಗರಿಗೆ ತೊಂದರೆ ಮಾಡಲಾಗುತ್ತಿದೆ ಎಂದರು. ಸುವರ್ಣಸೌಧ ಯಾವ ಕಾರಣಕ್ಕೆ ನಿರ್ಮಾಣ ಮಾಡಿದ್ದಾರೆ? ಯಾವ ಮಂತ್ರಿ ಎಷ್ಟು ಕೆಲಸ ಮಾಡಿದ್ದಾರೆ? ವರ್ಷಕ್ಕೊಮ್ಮೆ ಚಳಿಗಾಲದ ಅಧಿವೇಶನ ಮಾಡಿ ಹೋಗ್ತಾರೆ. ಸದನದಲ್ಲಿ ಉತ್ತರ ಕರ್ನಾಟಕ, ಬೆಳಗಾವಿ ಬಗ್ಗೆ ಏನು ಮಾತನಾಡಿದ್ದೀರಿ ಎಂದು ಹರಿಹಾಯ್ದರು.
ಮಹಾರಾಷ್ಟ್ರ ಏಕೀಕರಣ ಸಮಿತಿ ನಿಷೇಧ ಆಗಲೇಬೇಕು. ಬರೀ ಬುರುಡೆ ಒಡೆಯೋದು ಬೇಡ. ಬೊಮ್ಮಾಯಿ ಹಿಂದೆ ಮಂತ್ರಿಯಾಗಿದ್ದಾಗ, ಯಡಿಯೂರಪ್ಪ ಮಂತ್ರಿಯಾಗಿದ್ದಾಗ, ಸಿದ್ದರಾಮಯ್ಯನವರು ಹಿಂದೆ ಮಂತ್ರಿಯಾಗಿದ್ದಾಗ ಎಲ್ಲರೂ ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನ ನಿಷೇಧ ಮಾಡ್ತೀವಿ ಅಂತ ಹೇಳಿದರು. ಯಾರೂ ನಿಷೇಧ ಮಾಡಲಿಲ್ಲ. ಮತ್ತು ಈ ಜಿಲ್ಲೆಯ ರಾಜಕಾರಣಿಗಳಿಗೂ ನಿಷೇಧ ಮಾಡುವ ಮನಸ್ಸು ಅವರಿಗೆ ಇಲ್ಲ. ನಿಷೇಧ ಮಾಡದೇ ಇದ್ದರೆ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಕರ್ನಾಟಕದ ಗಂಡು ಮೆಟ್ಟಿದ ನೆಲ, ಬೆಳಗಾವಿಯಲ್ಲಿ ಯಾಕೆ ಬೇಕು? ಮಹಾರಾಷ್ಟ್ರದಲ್ಲಿ ಹೋಗ್ಲಿ ಅವರು, ಏನು ಬೇಕಾದರೂ ಮಾಡ್ಕೊಳ್ಳಿ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅಂಥೇಳಿ ದಾಂಧಲೆ ಮಾಡೋದಕ್ಕೆ, ಕರಾಳ ದಿನಾಚರಣೆ ಮಾಡೋದಕ್ಕೆ, ಗಲಾಟೆ ಮಾಡೋದಕ್ಕೆ, ಕನ್ನಡಿಗರನ್ನು ಇಲ್ಲಿ ತೊಂದರೆ ಕೊಡೋದಕ್ಕೆ ಬೇಕಾಗಿಲ್ಲ. MES ಹೋಗಲೇಬೇಕು. ಅದು ನಮ್ಮ 26ನೇ ಚಳುವಳಿಯಲ್ಲಿ ಮೊದಲನೇ ಸ್ಥಾನವನ್ನು ಕೊಟ್ಟಿದ್ದೇವೆ. ಬೆಳಗಾವಿ ಅಭಿವೃದ್ಧಿ, ಬೆಳಗಾವಿ ಬೆಳವಣಿಗೆ, ಸುವರ್ಣಸೌಧ ಇದು ಯಾತಕ್ಕಾಗಿ ಕಟ್ಟಿದ್ದೀರಿ? ಕಾರಣ ಏನು? ಸುವರ್ಣಸೌಧದಲ್ಲಿ ಯಾವ ಮಂತ್ರಿ ಎಷ್ಟು ದಿವಸ ಕೂತಿದ್ದಾರೆ, ಎಷ್ಟು ದಿವಸ ಕೆಲಸ ಮಾಡಿದ್ದಾರೆ, ಯಾವ ಮಂತ್ರಿಗಳು ಬಂದಿದ್ದಾರೆ ಇಲ್ಲಿ? ಸುಮ್ಮನೆ ಅವರು ಚಳಿಗಾಲದ ಅಧಿವೇಶನ ಅಂತ ನಡೆಸಿ ಎಲ್ಲರೂ ಬಿಸಿ ಬಿಸಿಯಾಗಿ ಮಾತಾಡ್ಕೊಂಡು ಹೊರಟೋಗ್ತಾರೆ. ಚಳಿಗಾಲದ ಅಧಿವೇಶನದಲ್ಲಿ ನೀವು ಗಂಭೀರವಾಗಿ ಉತ್ತರ ಕರ್ನಾಟಕದ್ದೇನು ಮಾತಾಡಿದ್ರಿ, ಗಡಿಭಾಗದ್ದೇನು ಮಾತಾಡಿದ್ರಿ, ಹೈದರಾಬಾದ್ ಕರ್ನಾಟಕದ್ದೇನು ಮಾತಾಡಿದ್ರಿ? ಏನೂ ಮಾತಾಡಲಿಲ್ಲ. ಸುಮ್ಮನೆ ಗಲಾಟೆ ಆಯಿತು, ಆ ರವಿ ಗಲಾಟೆ ಆಯಿತು, ಅದೇ ದೊಡ್ಡದಾಯಿತು, ಹೋದ್ರಿ. ಮೊದಲಿಂದು ಹಿಂಗೆ ಆಗ್ತಾ ಇದೆ. ಇಲ್ಲಿ ಏನಾದರೂ ನಿಮಗೆ ಸರ್ಕಾರಕ್ಕೆ ಪ್ರಾಮಾಣಿಕತೆ ಇದ್ದರೆ ಸುವರ್ಣಸೌಧವನ್ನು ಅದ್ಭುತವಾಗಿ ನಡೆಸಿ.
ಸರ್ಕಾರಕ್ಕೆ ಅಭಿವೃದ್ಧಿಯ ಬಗ್ಗೆ ಇಚ್ಛಾಶಕ್ತಿ ಇದ್ದರೆ ಒಂದು ವಾರಕ್ಕೊಮ್ಮೆ ಒಬ್ಬಿಬ್ಬರು ಸಚಿವರು, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಬರಲಿ ಎಂದರು. Kalasa ಬಂಡೂರಿ, ಮಹದಾಯಿ ಬಗ್ಗೆ ಯಾರೂ ಮಾಡಲಿಲ್ಲ. ಹೋರಾಟ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರ ಬಗ್ಗೆ ಸದನದಲ್ಲಿ ಮಾತನಾಡಲಿಲ್ಲ. ಜಿಲ್ಲಾ ರಾಜಕೀಯ ವ್ಯಕ್ತಿಗಳು ಮರಾಠಿಗರ ಗುಲಾಮರಾಗಿದ್ದಾರೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಾಮರಾಜನಗರ ಜಿಲ್ಲೆಯಲ್ಲಿ ಸಚಿವ ಸಂಪುಟ ಸಭೆ ಮಾಡಿದ್ದಾರೆ. ಬೆಳಗಾವಿ ಅಭಿವೃದ್ಧಿ ಬಗ್ಗೆ ಅದ್ಭುತ ಕಾರ್ಯಕ್ರಮ ಮಾಡಿ ಅಭಿವೃದ್ಧಿ ಮಾಡಿದ್ದರೆ ಒಂದು ಶ್ವೇತಪತ್ರ ಹೊರಡಿಸಬೇಕೆಂದು ಒತ್ತಾಯಿಸಿದ್ರು. Vinod Kolkar, KMM Kannada News, Belagavi.